ಹಾಯ್ ಹಲೋ ನಮಸ್ಕಾರ, ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಹಾಗೆ ಮಾಜಿ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿರುವ, ಪ್ರಸ್ತುತ ಇನ್ನು ಶೃಂಗೇರಿ ತಾಲೂಕು T A P C M S ನ ಅಧ್ಯಕ್ಷರಾಗಿ ಇತ್ತೀಚಿನ ಕೆಲ ದಿನಗಳ ಹಿಂದೆ ಅಷ್ಟೇ ಆಯ್ಕೆಯಾಗಿರುವಂತಹ ಶ್ರೀಯುತ ರಮೇಶ್ ಕಚ್ಚೋಡಿ ನಮ್ಮ ಜೊತೆ ಇದ್ದಾರೆ. ರಮೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ತಮ್ ತಮಗೂ ಸ್ವಾಗತ.
ಸರ್ ಹೇಗಿದ್ದೀರಾ? ಹೇಗಿದ್ದೀರಾ ಸರ್?
ಆರಾಮಿದ್ದೀವಿ ಸರ್.
ರಮೇಶ್ ಅವರೇ, ಪ್ರಮುಖವಾಗಿ ಇನ್ನು ಮೊನ್ನೆ ನಡೆದಂತಹ ಏನು ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆಯಲ್ಲಿ ಆ ಸ್ಪರ್ಧೆ ಮಾಡಿ ಆ ಗೆಲುವನ್ನು ಸಾಧಿಸಿರುವಂತ ಇನ್ನು ಸರ್ಟಿಫಿಕೇಟ್ ಕೂಡ ಬ- ಕೊಡೋದು ಬಾಕಿ ಇದೆ. ಹೇಗಿತ್ತು ಈ ಒಂದು ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾಗಿ ಏನು ಆಯ್ಕೆಯಾಗಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಈಗ ನಮಗೆ ಗೊತ್ತಿದ್ದಂಗೆ ಚುನಾವಣೆ ಸಹಜ. ಎಲ್ಲರೂ ಚುನಾವಣೆ ನಡೆದಂಗೆ ಇಡೀ ಶೃಂಗೇರಿ ತಾಲೂಕಲ್ಲಿ ಆಲ್ರೆಡಿ ನಾಲ್ಕು ಚುನಾವಣೆ ಸೊಸೈಟಿಗಳ ಚುನಾವಣೆ ನಡೆದಿತ್ತು. ಮೆಣಸಿಲು ಅದೇ ಥರ ಚುನಾವಣೆ ನಡೀತಂತ ನಾವು ಅನ್ಕೊಂಡದ್ದು. ಆದರೆ ಆ ಆ ಥರದಲ್ಲಿ ಚುನಾವಣೆ ನಡೀಲಿಲ್ಲ ಅಂತ ಹೇಳಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಚುನಾವಣೆ ಪಟ್ಟಿ ಮಾಡುವಂಥ ಸಿ ಒ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಿಂದಿನ ಆಡಳಿತ ಮಂಡಳಿ ಅದರಲ್ಲಿ ಭಾಳ ಕೈ ಅಳ್ಳಾಡಿಸಿ ಯಾರಿಗೆ ಬೇಕಾದವ್ರನ್ನ ಅಲ್ಲಿ ಇಟ್ಟುಕೊಂಡು ಮೊದಲನೇ ಪಟ್ಟಿಯಲ್ಲಿ ಬೇಡದನ್ನೆಲ್ಲ ಕೈ ತೆಗೆದು ಈ ರೀತಿ ಕೆಲಸ ಮಾಡಿದ್ದಾರೆ. ಕೃಷಿ ಕೃಷಿ ಏತರ ಅಂತ ಮಾಡಿದ್ದಾರೆ. ಕೃಷಿ ಅಂತ ಮಾಡಿದಂಥ ಸಂದರ್ಭದಲ್ಲಿ ಗಂಡ ಮಗ ಕೃಷಿಕಾದ್ರೆ ತಾಯಿ ಕೃಷಿಯೇತರ ಅಂತ ಪಟ್ಟಿಲಾಗಿ ಬಂದಿದೆ. ಇದು ಎಷ್ಟು ದುರ್ದೈವ. ಅದರಲ್ಲಿ ಇಂಥವು ಬೇಕಾದಷ್ಟು ನಡೆದಿದ್ದಾವೆ. ಅದನ್ನು ನಾವು ಆಲ್ರೆಡಿ ಸಿ ಒಗೆ ಕಂಪ್ಲೇಂಟ್ ಮಾಡಿದ್ರು, ತಪ್ಪಾಗಿದೆ ತಪ್ಪಾಗಿದೆ ಅಂತ ಕಂಡೆ. ಅದನ್ನ ಬೇಕಾದ್ರೆ ನಿಮ್ಮ ಮಾಧ್ಯಮದಲ್ಲಿ ಬೇಕಾದ್ರೆ ಕೇಳ್ಬೋದು, ನಮ್ಮ ಹತ್ರ ದಾಖಲೆ ಇದೆ. ಎ ಮತ್ತು ಬಿ ತರಗತಿಯಲ್ಲಿ ಒಂದು ಕುಟುಂಬದಲ್ಲಿ ಒಬ್ಬ ಕೃಷಿಕ ಅಂತಾದ್ರೆ ಎಲ್ಲರೂ ಕೃಷಿಕರೇ ಆಗ್ಬೇಕಾಗ್ತದೆ. ಕೃಷಿ ಏತರ ಅಂತಂದ್ರೆ ಎಲ್ಲರೂ ಆ ಕುಟುಂಬದ ಕೃಷಿ ಏತರನೇ ಆಗ್ಬೇಕಾಗ್ತದೆ ಹೇಳ್ತದೆ ಕಾನೂನು. ಆದ್ರೆ ಆ ಥರದ ಒಂದು ಅನ್ಯೋನ್ಯತೆಯಿಂದ ಒಂದು ಪಟ್ಟಿ ಮಾಡಿದ್ರು. ಹಾಗೆಂತರೂ ಈಗ ಏನು ಕೋಪರೇಟಿವ್ ಇದರಲ್ಲಿ ನಾವು ಹೆಚ್ಚು ಕೈ ಅಳ್ಳಾಡಿಸ್ಬಾರ್ದು, ಏನೋ ಸೊಸೈಟಿಗಳು ಹಾಳಾಗಬಾರ್ದು, ಇಷ್ಟಿಲ್ಲ ಚುನಾವಣೆ ಹೋದ್ವು ಅಂತಾರೆ. ನಾವು ಸಿ ಒಗ ಆಲ್ರೆಡಿ ಇದು ಮಾಡೋದು, ಅವ್ರಿಗೆ ಕಂಪ್ಲೇಂಟ್ ಮಾಡೋದು, ಆ ಅಮ್ಮ ಕಣ್ಣೀರು ಹಾಕೋ ಶುರು ಮಾಡ್ತು, ಇಲ್ಲ ನಂಗೆ ಬಲಾತ್ಕಾರ ಮಾಡ್ಯಾರ ಅಂತ ಹೇಳೋ ಶುರು ಮಾಡ್ತು. ಮುಖ್ಯವಾಗಿ ನಾವು ಸ್ವಲ್ಪ ಅದಕ್ಕಾಗಿ ಒಂದು ಹೆಣ್ಮಗಳಿಗೆ ಭಾಳ ಹಿಂಸೆ ಮಾಡಬಾರ್ದು ಅಂತ ಚುನಾವಣೆ ಹೋದ್ವು. ಚುನಾವಣೆ ಹೋದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿದ್ದಂಗೆ ಈಗ ಅನರ್ಹ ಪಟ್ಟಿಲಿ ಭಾಳ ಜನ ಸೇರ್ಪಡೆ ಆಗಿದ್ರು. ಅವ್ರು ನಮ್ಮ ಅಭಿಮಾನಿಗಳು ಇವತ್ತು ಹೋಗಿ ಕೋರ್ಟಿಗೆ ಹೋಗಿ ಸ್ವ ಇಚ್ಛೆಯಿಂದ ನಿಮ್ಮನ್ನು ನಾವೆಲ್ಲ ಗೆಲ್ಲಿಸ್ಬೇಕು, ನೀವು ಒಳ್ಳೆ ಒಳ್ಳೊಳ್ಳೆ ಕ್ಯಾಂಡಿಡೇಟ್ ಇದ್ರಿ ಅಂತೇಳಿ ಅವರು ಸ್ವ ಇಚ್ಛೆಯಿಂದ ಹೋಗಿ ಓಟ್ ತಂದಿದ್ದಾರೆ. ಅದಕ್ಕೆ ಇವ್ರು ಹೇಳಿದ್ದಾರೆ ಸತ್ತೋದ ತಂದರೆ ಜೋಯಿದ್ದ ತಂದರೆ ದಾಖಲೆಲ್ಲ ಹೇಳ್ತಿದ್ದಾರೆ ನಮ್ಮ ವಿರೋಧ ಗುಂಪಿನವರು. ಅವ್ರು ಹೇಳ್ತಾರೆ ಅಂತ ಹೇಳ್ತಾರೆ ಹೇಳಿದ್ರೆ ಅದನ್ನ ನಾವು ಅದ್ರಲ್ಲಿ ನಮ್ಮದೇನು ಪಾತ್ರ ಇಲ್ಲ, ಅದನ್ನು ಸ್ವ ಇಚ್ಛೆಯಿಂದ ಹೋಗಿ ತರುವಂಥದ್ದು. ಅದರಲ್ಲಿ ಏನೋ ತಪ್ಪು ಒಪ್ಪಾಗಿದ್ರೆ ಲಾಯರ್ ಇದ್ದಾರೆ, ಅವ್ರು ಇದ್ರೆ ಕೋರ್ಟಲ್ಲಿ ತೀರ್ಮಾನ ಆಗ್ತದೆ. ಅದನ್ನ ನಾವು ಮುಂದಿನಿಂದ ನಾವು ನೋಡ್ಕೊಂತೀವಿ.
ಈಗ ಪ್ರಮುಖವಾಗಿ ಮೆಣಸೆ ಸೊಸೈಟಿ ಅಂತ ಬಂದಾಗ ಚುನಾವಣೆ ನಡೆಯುತ್ತೆ, ಚುನಾವಣೆ ನಂತರ ಎಣಿಕೆ ಕೂಡ ನಡೆಯುತ್ತೆ. ಎಣಿಕೆಯ ನಂತರ ಉಂಟಾದಂತಹ ಗೊಂದಲಗಳು, ಒಂದು ಇನ್ನು ಕೋರ್ಟ್ ವೋಟ್ನ ಎಣಿಕೆಯನ್ನ ಮಾಡಲ್ಲ, ಎಣಿಕೆ ಮಾಡದ ಅದನ್ನ ಒಂದು ತಾಲೂಕು ಆಫೀಸ್ಗೆ ತಗೊಳ್ಳೋ ಸಂದರ್ಭದಲ್ಲಿ ಉಂಟಾದಂತ ಗಲಾಟೆ, ಅಲ್ಲಿ ತಾಲೂಕು ಆಫೀಸಲ್ಲಿ ನಡೆದಂತ ಬಿಜೆಪಿ ಹಾಗೂ ಕಾಂಗ್ರೆಸ್ ಮುಖಂಡರ ನಡುವೆ ಮುಖಾಮುಖಿಯಾದಂತಹ ಗಲಾಟೆಗಳು ಒಂದು ಹಂತವನ್ನ ಮೀರಿ ಹೋಗಿರುವಂತದ್ದು. ಇದು ಒಂದು ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಎಷ್ಟು ಸರಿ ಅಂತ?
ಈಗ ನಾವ್ ಹೇಳೋದು ಇಷ್ಟ ಸಮಯದಲ್ಲಿ ನಮಗೆ ಗೊತ್ತಿದ್ದಂಗೆ ಕೋರ್ಟ್ ಆದೇಶ ಬಂದವುದು ಮೂರು ಚುನಾವಣೆಯಲ್ಲಿ ಮೂರು ಸೊಸೈಟಿಗಳು ಎಣಿಕೆ ಆಗಿದೆ, ಅದನ್ನು ಸಪ್ರೇಟ್ ಬಾಕ್ಸ್ ಅಲ್ಲಿ ಇಟ್ಟಿದ್ದಾರೆ. ಆದ್ರೂ ಇಲ್ಲೂ ಅದೇ ತರ ನಡಿಬೇಕಿತ್ತು. ಇಲ್ಲಿ ಸೊಸೈಟಿ ಒಬ್ಬ ಲೀಗಲ್ ಅಡ್ವೈಸರ್ದು ಅಡ್ವಾನ್ಸ್ ತಗೊಂಡು, ಇವ್ರದ್ದು ಅಡ್ವೈಸನ್ಸ್ ತಗೊಂಡು ಇವತ್ತು ಚುನಾವಣೆಯನ್ನ ಎಣಿಸಬಾರ್ದಂತ ಒಂದು ಮಾಹಿತಿನ ಆರ್ ಒ ಕೊಟ್ಟಿದ್ದಾರೆ. ಅದನ್ನ ಆರ್ ಒ ಫಾಲೋ ಮಾಡಿದ್ದಾರೆ. ಅದು ರಾಜಕೀಯ ರೂಲಿಂಗ್ ಪಾರ್ಟಿಯವ್ರು ಮಾಡಿದ ಒಂದು ಕೃತ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಯೋಚನೆ ಮಾಡ್ಬೇಕಾಗ್ತದೆ. ಈಗ ಏನಾರು ಆರ್ ಒನ ಇಲ್ಲಿಂದ ಟ್ರೆಜರಿಗೆ ಎಲ್ಲರೂ ಸೇಫ್ಟಿಯಾಗಿ ಇಡುವಂತ ಮುಂಚೆನೇ ಆಲೋಚನೆ ಇದ್ದಿದ್ರೆ ಆಲ್ರೆಡಿ ಡಿ ಸಿಯಿಂದ ಆಲ್ರೆಡಿ ಎ ಸಿ ಇನ್ನೂ ಪರ್ಮಿಷನ್ ತಗೊಬೇಕಿತ್ತು ಫಸ್ಟೇ ಅವರು ಎಸ್ ಪಿಯಿಂದ ಪ್ರೊಟೆಕ್ಷನ್ ತಗೊಬೇಕಿತ್ತು. ಅಲ್ಲಿ ಆಲ್ರೆಡಿ ಅವ್ರೇನ್ ಮಾಡ್ಬೇಕಿತ್ತು, ಈ ಟ್ರೆಜರಿಲಿ ಫಸ್ಟೇ ಅಡ್ವಾನ್ಸ್ ಆಗಿ ಪೇಮೆಂಟ್ ಕಟ್ಟಿ, ಇವತ್ತು ಇದು ಕೋಪರೇಟಿವ್ ಇದು ಒಂದು ಸಂಸ್ಥೆ ಸಪ್ರೇಟ್, ಅದು ಅದು ಸರ್ಕಾರಿ ಅಡಿನಲ್ಲಿ ಬರೋಲ್ಲ ಹೆಚ್ಚಾಗಿ, ಬಂದರೂ ಸ್ವಲ್ಪ ದೂರದಲ್ಲಿ ಇರ್ತದೆ. ಅದಕ್ಕೆ ಅಡ್ವಾನ್ಸ್ ಆಗಿ ತಗೊಬೇಕಿತ್ತು ಅವರು. ಅಡ್ವಾನ್ಸ್ ಆಗಿ ಯಾವುದು ತಗೊಳ್ಳಿಲ್ಲ. ನಾವು ಹೇಳುದು ನೀವು ಯಾವ್ದು ವೆಹಿಕಲ್ಸ್ ಅರೇಂಜ್ ಮಾಡಿದ್ರಿ, ಯಾರು ಲೀಗಲ್ ಅಡ್ವೈಸರ್ ಪ್ರಕಾರ ತಗೊಂಡ ಕಾಫಿ ಕೊಡಿ ಅಂತ ಆರೋ ನಾವು ಕೇಳಿದ್ದೀವಿ.
ನಿಮಗೆ ಯಾವುದೇ ರೀತಿಯ ಕಾಪಿಗಳನ್ನಾಗ್ಲಿ ಅಥವಾ ಆದೇಶದ ಪ್ರತಿಯನ್ನ ಕೊಟ್ಟರು ಅವರು?
ಅವರು ನಮಗೆ ಆರೋ ನನಗೆ ಕೊಟ್ಟಿದ್ದಾರೆ, ಇಲ್ಲಿ ದಾಖಲೆ ಕೊಡ್ತೀನಿ ಬೇಕಾರೆ. ನನಗೆ ಹೇಳಿದ್ರು, ನಾನು ಆ ಥರ ರಾತ್ರಿ ಕೊಟ್ಟು ಕೊಟ್ಟಂಥ ಸಂದರ್ಭದಲ್ಲಿ ನಾನು ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ಬಾಕ್ಸ್ ತಣೆಗೆ ಅಲ್ಲಿ ಇರ್ತೀನಿ ಅಂತ, ಎಲ್ಲಿ ಟ್ರೆಜರಿ ತಣೆಗೆ ಸೇಫ್ಟಿ ಇರ್ತೀನಿ ಅಂತ ಹೇಳಿದ್ರು. ಆಯ್ತು, ನೀವು ಕೌಂಟ್ ಮಾಡ್ಬೇಕಂತ ನಮ್ದಿರೋದು, ಆದ್ರೂ ನೀವು ತಣೆಗೆ ಇಡ್ತೀವಂದ್ರೆ ನೀವು ಪರ್ಮಿಷನ್ ಎಲ್ಲಿದೆ, ಯಾವ ವೆಹಿಕಲ್ಸ್ ಹೋಗುತ್ತೋ ಅಂತ. ಅವ್ರು ಗೊ ಇದೆಲ್ಲ ಗಲಾಟೆ ನಡೆಯುವಂಥ ಸಂದರ್ಭದಲ್ಲಿ ಅವ್ರ ಸ್ವಂತ ವೆಹಿಕಲ್ಸ್ ತಂದ್ರು. ನೋಡಿ, ನಿಮ್ಮ ವೆಹಿಕಲ್ಸಲ್ಲಿ ಇದನ್ನ ಬಾಕ್ಸ್ ಹಾಕಕ್ಕಾಗಲ್ಲ, ನಮ್ದು ಅದಕ್ಕೆ ಇರೋದಿದೆ, ನೀವು ಸೇಫ್ಟಿ ತಣಗಿಡುವುದಂತಾರೆ, ಅದಕ್ಕೆ ನೀವು ಡಿ ಸಿಯಿಂದ ಪರ್ಮಿಷನ್ ಇರಬೇಕು, ನಮಗೆ ಆಲ್ರೆಡಿ ಟ್ರೆಜರಿಯಿಂದ ಬಂದದ್ದು ಲೆಟರ್ ಇರಬೇಕು, ಅದು ಇದು ನಮ್ದು ಒಪ್ಪಿಗೆ ಕೊಡ್ತೀವಿ ಅಂದು. ಆಮೇಲೆ ಗಲಾಟೆ ಆದ್ಮೇಲೆ ಗೋಡಲ್ಲೇ ಇಟ್ಟರು, ಲಾಕ್ ಮಾಡಿದ್ರು, ನಮಗೆ ಸೈನ್ ಮಾಡಿಸ್ಕೊಂಡ್ರು. ನಾವು ಅದರಲ್ಲಿ ಸೈನ್ ಮಾಡಿದ್ದೀವಿ, ಅದೇನಿಲ್ಲ ಅಂತೇನಿಲ್ಲ, ಸೈನ್ ಮಾಡಿದ್ವಿ. ಸೈನ್ ಮಾಡಿದ್ಮೇಲೆ ನಮಗೊಂದು ಅಲ್ಲಿಂದ ಎತ್ತತಿ ನಮಗೆ ಮಾಹಿತಿ ಕೊಡ್ಬೇಕಾ ಬೇಡವಾ, ಕ್ಯಾಂಡಿಡೇಟ್ ಆದರೆ ಮಾಹಿತಿ ಕೊಡ್ಬೇಕಾ ಬೇಡ ಅನ್ನೋದು ಉತ್ತರ ಕೊಡ್ಬೇಕಾಗ್ತದೆ ಈಗ ಸಂಬಂಧಪಟ್ಟವರು. ನಾವು ಕೇಳಿದ ನಮಗೆ ಮಾಹಿತಿ ಕೊಡ್ಲಿದ್ದೆ
ಅಂದ್ರೆ ನಿಮಗೆ ಯಾವುದೇ ರೀತಿಯ ಮಾಹಿತಿಯನ್ನ ನೀಡದೆ ಅದನ್ನ ತಾಲೂಕು ಆಫೀಸ್ಗೆ ತಗೊಂಡೋಗಲು ಮುಂದಾಗಿದೆ ಅದು ವಿಷಯ.
ಒಂದಾದ್ರು ನಾನು ಬೆಳಿಗ್ಗೆ ಸಲ ಹೋಗಿ ಕೇಳ್ದಾನು, ನಿಮಗೆ ಹೇಳ್ತೀವಿ ಅಂತ ಹೇಳಿದ್ರು, ಎತ್ಕೊಂಡು ಹೋದ್ರು.
ಓಕೆ,
ನಾವು ಹೋಗಿ ಹೋಗಿ ಅಲ್ಲಿ ಅಟ್ಯಾಚ್ ಮಾಡಿದ್ದು ಹೌದು, ಇಲ್ಲ ಅಂತ ಹೇಳಲ್ಲ. ಯಾಕೆ ಇಲ್ಲಿ ಯಾಕೆ ತಂದ್ರಿ, ನಮ್ಗೆ ಯಾಕೆ ಮಾಹಿತಿ ಕೊಡ್ಲಿಲ್ಲ, ನಾವು ಕ್ಯಾಂಡಿಡೇಟ್ ಎಲ್ಲ ಇದ್ವಲ್ಲ, ನಮಗೊಂದು ಮಾಹಿತಿ ಕೊಟ್ಟರು ನಾವು ಬಂದು ನೋಡ್ತದ್ದು, ನಾವು ನಿಮ್ಮ ನೀವು ಲಾಕ್ ಮಾಡಿದ್ದಕ್ಕೆ ನಾವು ಸೈನ್ ಮಾಡಿದ್ದು, ನೀವೇನು ಅವ್ಯವಹಾರ ಮಾಡಿ ನಮಗೇನು ಗೊತ್ತಾಗ್ತದೆ, ಈಗ ನೀವೇನಾದ್ರು ಎಲ್ಲ ಬಾಕ್ಸ್ ಚೇಂಜ್ ಮಾಡಿದ್ರಿ ನಂಗೆ ಮತ್ತೆ ಕಾಣ್ತಿದೆ, ನಮಗೀಗ ಇನ್ನೂ ಮನಸ್ಸಲ್ಲಿ ಕಾಣ್ತಿದೆ ಆಲ್ರೆಡಿ ನಾಳೆ ಕೌಂಟಿಂಗ್ ಆದ್ರೆ ಎಲ್ಲರೂ ಮಾಡ್ಯಾರ ಅಂತ. ನಮ್ಮ ಹತ್ತು ಜನ ಕ್ಯಾಂಡಿಡೇಟು ಇವತ್ತು ಆಲ್ರೆಡಿ ಫಸ್ಟು ಸುತ್ತಿನ ಎಣಿಕೆ ಮಾಡಿದ್ರೆ ಯಾರೂ ಒಪ್ಪಿಗೆ ಕೊಟ್ಟು ಸೈನ್ ಮಾಡಲಿಲ್ಲ, ನಿಮ್ದು ಎಣಿಕೆ ಸರಿ ಇಲ್ಲ, ನಮ್ಮದು ಒಪ್ಪಿಗೆ ಇಲ್ಲ ಅಂತ ಹೇಳಿದ್ದಾರೆ. ಆದ್ರಿಂದ ಇದು ಎರಡು
ಈಗ ಪ್ರಮುಖವಾಗಿ ಇದೇ ವಿಚಾರ ಈಗ ಚರ್ಚೆ ಬಂದಿರುವಂತದ್ದು. ನಿನ್ನೆ ದಿನ ನಮ್ಮ ಮಾಧ್ಯಮದಲ್ಲಿ ಮಾತಾಡ್ತಾ ಇಲ್ಲಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಏನು ನಿರ್ದೇಶಕರ ಆಯ್ಕೆಯವರು ಒಂದು ಮಾತನ್ನ ಹೇಳ್ತಾರೆ. ಆ ಏನು ಪ್ರಮುಖವಾಗಿ ರಮೇಶ್ ಅವರು ಇಪ್ಪತ್ತೈದು ಓಟುಗಳಿಂದ ಏನು ಗೆಲುವನ್ನ ಸಾಧಿಸ್ತಾರೆ, ಅವ್ರು ಹೋಗಿ ಅಲ್ಲಿ ಒಪ್ಪಿಗೆ ಸೈನ್ ಹಾಕ್ ಬರ್ತಾರೆ. ಆದ್ರೆ ಉಳಿದ ಬಿಜೆಪಿ ಅಭ್ಯರ್ಥಿ ಬೆಂಬಲಿತ ಅಭ್ಯರ್ಥಿಗಳು ಸೋಲನ್ನ ಕಂಡವರಿಗೆ ರಮೇಶ್ ಅವರೇ ಸೈನ್ ಹಾಕಕ್ಕೆ ಬಿಟ್ಟಿಲ್ಲ ಅನ್ನುವ ಒಂದು ಆರೋಪವನ್ನ ಮಾಡಿದ್ದಾರೆ.
ಈಗ ಅವ್ರು ಹೇಳ್ಬೋದು ನಂದು ಬಿ ಕ್ಷೇತ್ರ, ಬಿ ಕ್ಷೇತ್ರದಲ್ಲಿ ನಂದು ವಿನ್ ಆಗಿದೆ ಅಂತ ವಿಷಯ ಫಸ್ಟ್ ಬಂದಾಗ ನಾನು ಸೈನ್ ಮಾಡೀನಿ, ಅವ್ರ ಕಣ್ಣರು ಸೈನ್ ಮಾಡಿದ್ದಾರೆ, ಇಬ್ಬರು ಒಪ್ಪಿಗೆಯಿಂದ ಮಾಡಿದ್ದೀವಿ. ಅದು ಸಪ್ರೇಟ್ ಬರ್ತದೆ. ಅದಕ್ಕೆ ಅವ್ರಿಗೆ ಅಧ್ಯಕ್ಷರಿಗೆ ತಿಳುವಳಿಕೆ ಅದೆಯೋ ಇಲ್ಲೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಈಗ ನಮ್ಮದು ಒಂದು ಸಪ್ ಅದು ಒಂದು ಕ್ಷೇತ್ರನೇ ಸಪ್ರೇಟು, ಈ ಹನ್ನೊಂದು ಕ್ಷೇತ್ರದ ಚುನಾವಣೆನೇ ಸಪ್ರೇಟ್. ಅದು ಆ ಸಂಬಂಧಪಟ್ಟ ಏನು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು ಅವರಿಗೆ ಸಂಬಂಧಪಟ್ಟ ವಿಷಯ. ಅದು ಹತ್ತು ಜನ ಅದು ವಿರೋಧ ಮಾಡಿದ್ದಾರೆ, ಅವ್ರು ಹತ್ತು ಜನ ಅದು ಫಾರಂ ಮಾಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಹತ್ತು ಜನ ನೀವು ಹತ್ತು ನಮ್ಮದು ಈ ಕಂಟ್ರೋಲ್ ಮಾಡಬೇಕು, ಕೋರ್ಟಿಂದ ಬಂದದ್ದು ಕೋರ್ಟ್ ಎಣಿಕೆ ಮಾಡಿದ್ರೆ ನಾವು ಸೈನ್ ಮಾಡ್ತೀವಿ, ಇಲ್ಲ ನಾವು ಸೈನ್ ಮಾಡಲ್ಲ ಅಂತ ಅವ್ರು ಹೇಳಿದ್ದಾರೆ.
ಪ್ರಮುಖವಾಗಿ ರಮೇಶ್ ಅವರೇ, ಇಡೀ ನಾವು ನೋಡಿದ್ರೆ ನಮ್ಮ ಏನು ಜಿಲ್ಲೆಯ ಬೇರೆ ಬೇರೆ ತಾಲೂಕಲ್ಲಿ ನಡೆದಂತಹ ಸಹಕಾರಿ ಕ್ಷೇತ್ರ ಚುನಾವಣೆ ಆಗಿರ್ಬೋದು, ನಮ್ಮ ಕ್ಷೇತ್ರದಲ್ಲೇ ತಗೊಂಡ್ರು ಕೂಡ ಎಲ್ಲಿಯೂ ಕೂಡ ಏನು ಒಂದು ಕೋರ್ಟ್ ವೋಟ್ ಬರುತ್ತೆ, ಅದನ್ನ ಎಣಿಕೆ ಮಾಡಿ ಪ್ರತ್ಯೇಕವಾಗಿ ಇಡಕ್ಕೆ ಹೇಳಿದಾರೆ ವಿನಃ ಎಣಿಕೆ ಮಾಡಬಾರ್ದಂತ ಎಲ್ಲಿಯೂ ಕೂಡ ಹೇಳಿಲ್ಲ. ಅದು ಶೃಂಗೇರಿ ತಾಲೂಕಲ್ಲಿ ನಡೆದಂತಹ ಬೇರೆ ಬೇರೆ ಏನು ಏನು ಭಾಗದ ಸೊಸೈಟಿಗಳಲ್ಲೂ ಕೂಡ ಇದೇ ತೀರ್ಪು ಇರುವಂತದ್ದು. ಆದ್ರೆ ಮೆಣಸೆ ಸೊಸೈಟಿಗೆ ಮಾತ್ರ ಯಾಕೆ ಎಣಿಕೆ ಮಾಡಕ್ಕೆ ಆ ಒಪ್ಪಿಗೆ ಕೊಟ್ಟಿಲ್ಲ?
ಈಗ ನನಗೆ ಗೊತ್ತಿದ್ದಂಗೆ ಅವ್ರು ಹೆಂಗೆ ಈಗ ನಮಗೆ ನಮ್ಮ ಮನಸ್ಸಿಗೆ ಕಾಣ್ತಾ ಇದೆ, ಅವ್ರ ಪಟ್ಟಿನ ದುರುದ್ದೇಶದಿಂದ ಮಾಡಿ ಪಟ್ಟಿ ಆಗಿತ್ತು. ಆ ಪಟ್ಟಿಲಿ ಅವ್ರದ್ದು ವಿನ್ ವಿನ್ ಆಗ್ತದೆ ನಮಗೂ ಗೊತ್ತಿತ್ತು. ನಾವು ಅದ್ರ ಪ್ರಕಾರ ನಾವೆಲ್ಲರಿಗೂ ಜನಗಳಿಗೆ ಹೋಗಿ ಮಾಹಿತಿ ಕೊಟ್ಟಿದ್ದು, ನೋಡಿ ನಿಮ್ದೆಲ್ಲ ಬೇಕಂತ ತೆಗ್ದಾರೆ, ನಾವು ಒಂದು ಟೀಮ್ ಮಾಡ್ತಿದ್ದೀವಿ, ನಿಮ್ ಸಹಕಾರ ಕೊಡಿ ಅಂತ ಕೇಳಿದ್ದು. ಅವರೆಲ್ಲ ಹೋಗಿ ಕೋರ್ಟಲ್ಲಿ ಆಲ್ರೆಡಿ ಆದೇಶ ಮಾಡ್ಕೊಂಡು ಓಟ್ ಬಂದು ಮಾಡಿದ್ರು. ಆ ಓಟ್ ಆಲ್ರೆಡಿ ನಾವು ಬಂದು ಸೋಲ್ತೀವಿ ಒಂದು ಭಯದಿಂದ ಅದನ್ನ ಎಣಿಕೆ ಮಾಡ್ಲಿಕ್ಕೆ ಇದು ಮಾಡಿ ಅಂತ ಹೇಳಿ ಇಷ್ಟಪಡ್ತೀನಿ.
ಅಂದ್ರೆ ಎಣಿಕೆ ಭಯದಿಂದಲೇ ಎಣಿಕೆ ಮಾಡಕಂದ್ರೆ ಸೋಲಿನ ಒಂದು ವ್ಯತ್ಯಾಸ ಆಗ್ಬೋದು ಚುನಾವಣಾ ಫಲಿತಾಂಶ ಅನ್ನುವ ನಿಟ್ಟಿನಲ್ಲಿಯೇ ಈ ರೀತಿ ಮಾಡಿದಾರಂತ ಆರೋಪ ಮಾಡ್ತಾ ಇದ್ದೀರಾ?
ಹೌದೌದು, ಯಾಕಂದ್ರೆ ಈಗ ಅದು ನಾವು ಹೇಳ್ಬೇಕಂದ್ರೆ ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ಹೇಳ್ಬೇಕಾಗ್ತದೆ, ಇಲ್ಲಿನ ಬ್ಲಾಕ್ ಕಾಂಗ್ರೆಸ್ ಸದಸ್ಯರು ಅಧ್ಯಕ್ಷದು ಕೈವಾಡ ಇದೆ ಅಂತ ಹೇಳ್ಬೇಕಾಗ್ತದೆ.
ಯಾರ ಮೇಲೆ ನಿಮ್ಮ ಆರೋಪ ಇರುವಂತದ್ದು?
ಇದಕ್ಕೆ ಸಂಬಂಧಪಟ್ಟದಂಗೆ ಆಲ್ರೆಡಿ ಕಾಂಗ್ರೆಸ್ಸಿನ ಮುಖಂಡರು ಅದರಲ್ಲಿ ಮೇಲ್ಮಟ್ಟದಿಂದ ಅದರಲ್ಲಿ ಒತ್ತಡದಲ್ಲಿ ಈ ಕೆಲಸ ಆಗಿದೆ ಅಂತ ಹೇಳಿ ಇಷ್ಟಪಡ್ತೀನಿ.
ರಮೇಶ್ ಅವರೇ, ಪ್ರಮುಖವಾಗಿ ನಿಮ್ಮ ಮೇಲೆ ಇನ್ನೊಂದು ಗಂಭೀರವಾದ ಆರೋಪ ಬಂದಿರುವಂತದ್ದು, ಕೆಲ ಒಂದು ಎರಡು ವರ್ಷಗಳ ಹಿಂದೆ ಶೃಂಗೇರಿ ತಾಲೂಕಿನಲ್ಲಿ ನಡೆದಂತ ಏನೊಂದು ಸಾಗುವಳಿ ಚೀಟಿಯ ಹಗರಣದಲ್ಲಿ ಇಲ್ಲಿನ ತಹಶೀಲ್ದಾರ್ ಜೊತೆ ರಮೇಶ್ ಅವ್ರದ್ದು ಕೂಡ ಪಾತ್ರ ಇತ್ತು ಅನ್ನೋ ಒಂದು ಗಂಭೀರವಾದ ಆರೋಪವನ್ನು ಮಾಡಿರುವಂತದ್ದು. ಅಂದ್ರೆ ರಮೇಶ್ ಅವರು ಕೂಡ ಈ ಸಾಗುವಳಿ ಚೀಟಿಯ ಒಂದು ಏನೋ ಹಗರಣದಲ್ಲಿ ಏನಾದ್ರು ಪಾತ್ರ ಯಾಗ ಪಾತ್ರ ವಹಿಸಿದ್ರೆ ಏನಾದ್ರೆ?
ಈಗ ನಾನೊಬ್ಬ ಚುನಾಯಿತ ಪ್ರತಿನಿಧಿ, ನಂದಲ್ಲಿಗೆ ಎಲ್ಲ ಜನಗಳು ನನ್ನ ಬಡಕ್ಕೆ ಬರ್ತಾರೆ. ನಾ ತಹಸೀಲ್ದಾರ್ ಮಾತಾಡ್ಲಿಲ್ಲ ಅಂತ ಹೇಳುವಂಥ ಮೂರ್ಖ ನಾನಲ್ಲ. ನಟರಾಜರು ಇನ್ನು ಮಾತಾಡ್ಲಿಲ್ಲ ಅಂತ ಅವ್ರು ಹೇಳುವಂಥ ತಾಕತ್ತು ಅವರಿಗೂ ಇಲ್ಲ, ನಂಗೆ ಗೊತ್ತಿದ್ದಂಗೆ. ಎಲ್ಲರೂ ಹೋಗಿದ್ದೀವಿ, ಕೊಡುವಂಥ ಸಂದರ್ಭದಲ್ಲಿ ಕೊಡಿ ಅಂತ ಹೇಳಿದ್ದೀವಿ, ಕೊಟ್ಟಿದ್ದಾರೆ ಒಂದಷ್ಟನಿಗೆ. ಅದ್ರಲ್ಲಿ ತಪ್ಪಾಗಿದೆಯೋ ಸರಿಯಾಗಿದೆಯೋ ನನಗೆ ಗೊತ್ತಿಲ್ಲ. ಅದು ತಹಸೀಲ್ದಾರಿ ಪೌರ್ಯರ ಕೆಲಸ ಅವ್ರು ಮಾಡಿದ್ದಾರೆ. ಅದ್ರಲ್ಲಿ ಎಷ್ಟು ಸರಿಯೋ ತಪ್ಪು ಅನ್ನೋದನ್ನ ನಾವು ತೀರ್ಮಾನ ಮಾಡೋಕ್ಕಲ್ಲ, ಮೇಲ್ಮಟ್ಟ ಅಧಿಕಾರಿಗಳು ಅದನ್ನ ತೀರ್ಮಾನ ಮಾಡ್ತಾರೆ.
ಅಂದ್ರೆ ಈ ಒಂದು ಸಾಗುವಳಿ ಚೀಟಿ ಹಗರಣದಲ್ಲಿ, ಸಾಗುವಳಿ ಹಕ್ಕುಪತ್ರ ಕೊಡುವ ಒಂದು ಹಗರಣದಲ್ಲಿ ಒಂದು ಆ ಒಂದು ಏನು ನಡೀತು, ಒಂದು ದೊಡ್ಡ ಮಟ್ಟ ಚರ್ಚೆ ಆಗ್ತದೆ, ಅದರಲ್ಲಿ ಎಲ್ಲಾ ಪಕ್ಷಗಳ ಮುಖಂಡರದ್ದು ಪಾತ್ರ ಇದೆ ಅಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಇದೆ ಅದರಲ್ಲಿ. ಎಲ್ಲರಿಗೂ ಇದೆ. ಎಲ್ಲರೂ ನಮ್ಮ ಲೀಡ್ರು ನಾವು ಲೀಡ್ರ್ ಅಂತ ಬಂದಾಗ ಅವ್ರು ಎಲ್ಲರೂ ಹೋಗುವಂಥ ಸಹಜ. ನಮ್ಮ ಕಾರ್ಯಕರ್ತನ ಅನುಕೂಲ ಆಗಲಿ ಅಂತ ನಾವು ಕೇಳೋದು ಸಹಜ. ಅದ್ರ ಪ್ರಕಾರ ಎಲ್ಲರೂ ಪಾತ್ರಧಾರ ಇದ್ದಾರೆ. ಅದನ್ನು ಸಂಬಂಧಪಟ್ಟಾಗ ನಮ್ಗೆ ತಿಳಿದಂಗೆ ಇದನ್ನ ಏನಾರ ಫಸ್ಟೇ ಹದ್ದುಬಸ್ತು ಮಾಡ್ಬೇಕಿದ್ರೆ ರೂಲಿಂಗ್ ಇದ್ದದ್ದು ಕಾಂಗ್ರೆಸ್ ಎಮ್ ಎಲ್ ಎ.
ಬೇರೆ ಯಾರು ಅಲ್ಲ, ಅವರೇ ತುತ್ತು ಮೀಟಿಂಗ್ ಕರ್ ಹಂಗಿದ್ರೆ ಫಸ್ಟ್ ತಡೆ ಅಡೆ ಹಿಡಿಯಬೇಕಿತ್ತು. ಒಬ್ಬ ಸತ್ತ ಮೇಲೆ ಕೂಗಾಡಿ ಮಾಡಿದ್ದು ಮತ್ತೆ ಸಪ್ರೇಟ್, ಅದು ಇರ್ಲಿ ಬಿಡಿ. ಒಬ್ಬ ಜೀವ ಹೋದ್ಮೇಲೆ ಎಲ್ಲ ಕೂಗಾಡಿದರೆ ಅವನು ಸಸ್ಪೆಂಡ್ ಆಗಿದೆ, ಇನ್ನೊಂದಾಗಿದೆ. ಮತ್ತೆ ಅದಕ್ಕಿಂತ ಮುಂಚೆ ಎಲ್ಲರೂ ಹೋಗ್ತಾ ಇದ್ರಲ್ಲ, ಎಲ್ಲ ಪಾರ್ಟಿಯವರು ಹೋಗಿರಲ್ಲ, ಯಾರಿಗೂ ಗೊತ್ತಿಲ್ಲ. ನೀವು ಸಮೀಕ್ಷೆ ಮಾಡಿ ಬಂದು ಇಡೀ ತಾಲೂಕಾದ್ಯಂತ. ಈಗ ಶಬರೀಶ್ ಒಂದಷ್ಟು ಹೇಳಿದ್ರು, ಇದೇ ನಟರಾಜ ನಮ್ಮ ಬಗ್ಗೆ ಮಾತಾಡ್ತಾರೆ. ನಟರಾಜನ ಬಗ್ಗೆ ಎಷ್ಟು ಶಬರೀಶ್ ಅದರಲ್ಲಿ ಯಾವ್ದು ತಪ್ಪಿದ್ಯಾ? ಪ್ರಮಾಣ ಮಾಡಿ ಬರ್ಲಿ ಅಂತ ಶಬರೀಶ್ ಕರೀತಾನೆ ಹೋಗ್ಲಿ ಅಂತಾರೆ. ಇವ್ರು ನಟರಾಜ ಹೋಗಿ ನಮ್ಮನೆ ಹತ್ರ ಹೊಡಿಕ್ ಬಂದ ಅಂತ ಹೇಳಿ ಶಬರೀಶ್ ಹೊಡೆದ ಅಂತ ಹೇಳಿ ಕಂಪ್ಲೇಂಟ್ ಮಾಡಿ ಅವನ ಅರೆಸ್ಟ್ ಮಾಡ್ತಾರಲ್ಲ, ಅವ್ರ ಮನೆ ಹತ್ರ ಹೋಗಿದ್ನಾ ಅಂದ ಒಂದು ಪ್ರಮಾಣ ಮಾಡ್ಲಿ. ಈಗ ಒಬ್ಬ ಬಡವನ ಬಗ್ಗೆ ಹೆಂಗೆ ಇವ್ರ ಹತ್ಯಾರ ಅನ್ನೋದು ದಾಖಲೆ, ಇವ್ರದ್ದೆಲ್ಲ ಇದೇ ದಂಧೆ. ನಮ್ಮ ಬಗ್ಗೆ ಮರಳು ಬಗ್ಗೆ ಹೇಳ್ತಾರೆ. ಮರಳು ಈಗ ಯಾರ ಟೀಮ್ನವರು ಎಷ್ಟು ಮಾಡ್ತಾರಂತ ಹೋಗಿ ನೀವು ಪರಿಶೀಲನೆ ಮಾಡಿ, ದೇಶನ ಕೇಳಿ.
ಈಗ ನೀವು ಮರಳು ದಂಧೆಯ ಕುರಿತಾಗಿ ಮಾತಾಡಿದ್ರಿ.
ಹೌದು,
ಈಗ ಮರಳು ದಂಧೆ ಕುರಿತಾಗಿ ಒಂದು ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಶೃಂಗೇರಿ ತಾಲೂಕು ಈಗ ಚರ್ಚೆಯಲ್ಲಿರುವಂತದ್ದು. ಕಳೆದ ಕೆಲ ದಿನಗಳ ಹಿಂದೆ ರಾತ್ರಿ ವೇಳೆಯಲ್ಲಿ ಮರಳು ಏನು ಸಾಗಾಟ ಮಾಡುವ ವಿಚಾರ ಚರ್ಚೆಗೆ ಬಂತು. ಕಳೆದ ಎರಡು ದಿನಗಳ ಹಿಂದಷ್ಟೇ ಏನು ಮರಳು ಏನು ಮಾರಾಟ ಏನೋ ಹಗರಣದಲ್ಲಿ ಆ ಟ್ರ್ಯಾಕ್ಟರಿ ಜೆಸಿಬಿಗಳು ಸೀಸ್ ಆಗಿರೋದನ್ನ ಗಮನಿಸ್ತಾ ಇದ್ದೇವೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿ ಶೃಂಗೇರಿ ತಾಲೂಕು ಮರಳು ದಂಧೆಕೋರರ ಕೊಂಪೆ ಆಗಿದೆ ಅಥವಾ ಮರಳು ದಂಧೆಕೋರರಿಗೆ ಒಂದು ರೀತಿಯ ಹಾಟ್ಸ್ಪಾಟ್ ಆಗಿದೆಯಾ ಅಂತ
ಈಗ ಸರ್ಕಾರ ಎಚ್ಚೆತ್ಕೊಂಡು ಇವತ್ತು ಸರ್ಕಾರಕ್ಕೂ ದುಡ್ಡು ಆಗ್ತಿತ್ತು, ಸಾರ್ವಜನಿಕರಿಗೂ ಅನುಕೂಲ ಆಗ್ತಿತ್ತು. ಅದನ್ನು ಮಾಡ್ಲಿತ್ತೀಯ ಈಗ ಸುಮ್ಮನೆ ಯಾರ್ಯಾರ ಹೆಸರು ಹೇಳ್ಕೊಂಡು ಇವ್ರ ಅನುಕೂಲಕ್ಕೋಸ್ಕರ ಎಲ್ಲ ಟೀಮ್ ಮಾಡ್ಕೊಂಡು ಮರಳು ಹೊಡಿತಾರ ಬಿಟ್ರೆ, ಇವ್ರು ಇವ್ರ ನೀವು ನೇತೃತ್ವದಲ್ಲಿ ನಡೀತಾರ ಬಿಟ್ರೆ ನಮ್ಮ ನೇತೃತ್ವದಲ್ಲಿ ಎಲ್ಲೂ ನಡೀತಿಲ್ಲ.
ನಾನು ನೇರವಾಗಿ ಕೇಳ್ತೀನಿ ರಮೇಶ್ ಅವರೇ, ಈ ಒಂದು ಮರಳು ದಂಧೆಯ ಹಿಂದಿರುವ ಆ ಶಕ್ತಿ ಯಾವುದು?
ಶಕ್ತಿ ನಾವೀಗ ಹೇಳ್ಬೇಕಂದ್ರೆ ನಟರಾಜನ್ ಅಂತ ಹೇಳ್ಬೇಕಾಗ್ತದೆ. ಆಲ್ರೆಡಿ ಈಗ
ಈಗ ಹೇಗಿದೆ ಅಂದ್ರೆ ನಟರಾಜ್ ಅವರು ರಮೇಶ್ ಅವ್ರ ಮೇಲೆ ಆರೋಪ ಮಾಡ್ತಾರೆ, ರಮೇಶ್ ಅವರು ನಟರಾಜ್ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಆಲ್ರೆಡಿ ನಮ್ಮ ನಮ್ಮ ಜೊತೆಲಿ ಓಡಾಡುವಂತ ಹುಡುಗರು ಯಾರು ಗಾಡಿ ಇಟ್ಕೊಂಡು ಪಿಕಪ್ ಇಟ್ಕೊಂಡು ಹೊಡಿತಾರ ನಮ್ಗೆ ದಾಖಲೆ ಕೊಡ್ಲಿ. ಅವ್ರು ಬೇಕಾದ್ರೆ ಅವ್ರನ್ನ ನೀವು ಬೇಕಾದ್ರೆ ಯಾರ್ಯಾರು ಇದಾರಂತ ನೀವು ದಾಖಲೆ ತಗೊಳ್ಳಿ, ನನ್ನ ತಗೊಳ್ಳಿ.
ಈಗ ರಮೇಶ್ ಅವ್ರ ಹತ್ರ ದಾಖಲೆ ಇದೆಯಾ? ನಟರಾಜ್ ಅವ್ರ ಕಡೆಯಿಂದ ಮರಳು ಹೊಡಿತಾ ಇದಾರೆ ಅಂದು ನಟರಾಜ್ ಇದು ರಮೇಶ್ ಅವ್ರ ಕೈಲಿ ಏನಾದ್ರು ದಾಖಲೆ ಇದೆಯಾ ಹಾಗಾದ್ರೆ?
ಈಗ ಆಲ್ರೆಡಿ ಈಗ ಆಲ್ರೆಡಿ ಒಂದೆರಡು ಕಂಪ್ಲೇಂಟ್ ಆಗಿದಾವೆ, ನಿನ್ನೆ ಮೊನ್ನೆ ಸೀಜ್ ಆಗಿದೆ, ಎಲ್ಲ ಒಂದೇ ನೀವೇ ಪರಿಶೀಲನೆ ಮಾಡಿ. ನಾವು ಯಾರನ್ನ ಹುಡುಗನ ಇದು ಮಾಡಿ ಅವ್ರವ್ರ ಹೊಟ್ಟೆ ಪಾಡಿ ಯಾರೋ ಮಾಡಿದ್ರೆ ನಾನು ವಿರೋಧ ಮಾಡಕ್ ರೆಡಿ ಇಲ್ಲ. ಅದು ಇವ್ರು ಮಾತಾಡಿದಾಗ ನಾವು ಮಾತಾಡ್ಬೇಕಾಗ್ತದೆ. ನನ್ನ ಹುಡುಗರು ಯಾರು ಅದ್ರಲ್ಲಿ ಇಲ್ಲ, ಹಿಂಬಾಲಕರೇ ಕೆಲಸ ಮಾಡ್ತಾ ಇಲ್ಲ.
ಪ್ರಮುಖವಾಗಿ ಶೃಂಗೇರಿ ತಾಲೂಕು ಅಂತ ಬಂದಾಗ ಇದೊಂದು ಶೃಂಗೇರಿ ಕ್ಷೇತ್ರದಲ್ಲಿ ಶೃಂಗೇರಿ ತಾಲೂಕು ಅತ್ಯಂತ ಪವಿತ್ರವಾದ ಕ್ಷೇತ್ರವಾಗಿರ್ಬೋದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬೇಡದೇ ಇರೋ ವಿಚಾರಕ್ಕೂ ಕೂಡ ಈಗ ಸದ್ ಮಾಡ್ತಾ ಇರೋದು ಎಲ್ಲೋ ಒಂದ್ ಕಡೆ ನೋವಿನ ಸಂಗತಿ. ಒಂದು ಕಡೆ ನಾವು ನೋಡಿ ಸಾಗುವಳಿ ಚೀಟಿ ಹಗರಣ ಆಗಿರ್ಬೋದು, ಇತ್ತೀಚೆಗೆ ಮರಳು ದಂಧೆ ವಿಚಾರ ಆಗಿರ್ಬೋದು, ಬೇಡದೇ ಇರುವಂತಹ ವಿಚಾರಗಳು ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆ. ಅಂದ್ರೆ ಶೃಂಗೇರಿ ಕ್ಷೇತ್ರದಲ್ಲಿ ತಾಲೂಕು ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿಂದ ಒಂದು ಸಮಗ್ರವಾಗಿ ನೋಡಿದರೆ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆಯಾ ಅಂತ.
ಹಂಡ್ರೆಡ್ ಪರ್ಸೆಂಟ್ ಹದಗೆಡ್ತಾ ಇದೆ. ಯಾಕೋಸ್ಕರ ಅಂದರೆ ನಾವು ಹಿಂದೆ ತಾಲೂಕು ಸೊಸೈಟಿ ಪ್ರೆಸಿಡೆಂಟ್ ಆದಂಥ ಸಂದರ್ಭದಲ್ಲಿ ನಾನು ಪದ್ಮನಾಭ ಒಂದು ಎಕರೆ ಜಾಗಕ್ಕೆ ಆಲ್ರೆಡಿ ಬೇಲಿ ಹಾಕಿ ಮೆಣಸೆ ಸೊಸೈಟಿಲಿ ಇಟ್ಟಿದ್ದು. ಅದನ್ನು ಅಲ್ಲಿ ಸರ್ಕಾರಿ ಜಾಗ ಅನು ನಮ್ಮ ಅನುಭವದಲ್ಲಿ ಇಟ್ಕೊಂಡಿದ್ದು. ಅದನ್ನು ಆಲ್ರೆಡಿ ಇವರು ಒಂದು ಎರಡು ಸಾವಿರ ಲೋಡ್ ಮಣ್ಣು ಹೊಡೆದ್ರು ಅವರು ನಟರಾಜ್ ಅವರ ಪಾರ್ಟ್ನರ್ಸ್ ಲೇಔಟಿಗೆ. ಹೊಡೆಯುವಂಥ ಸಂದರ್ಭದಲ್ಲಿ ನಾನು ಸಿ ಒಗೆ ಫೋನ್ ಮಾಡಿದೆ.
ಸಿ ಒ ಫೋನ್ ಮಾಡಿದಾಗ ಏನು ಹೇಳಿದ್ರು, ಇಲ್ಲ ರಮೇಶ್ ಅಣ್ಣ ಈಗ ಆಲ್ರೆಡಿ ಅದು ರಿಕಾರ್ಡ್ ಇಲ್ಲ, ನಾವೇನಾದ್ರು ನೀವೇನೋ ಅಬ್ಜೆಕ್ಷನ್ ಕೊಟ್ಟರು ನಿಲ್ಲಿಸ್ಬೇಕಾಗ್ತದೆ, ಒಂದು ಲೋಡಿಗೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂತಾರೆ, ಒಂದು ಇಪ್ಪತ್ತೈದು ಎರಡು ಸಾವಿರ ಲೋಡ್ ಬೇಕಂತ ಹೇಳಿದ್ದಾರೆ ನಮ್ಗೆ, ಅವ್ರಿಗೆ ಬೇಕಂತ ಹೇಳಿದ್ದಾರೆ, ಅವ್ರು ನಮಗೊಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ಕಮ್ ಬರ್ತದೆ ಅಂತ ಹೇಳಿದ್ರು. ನಾನು ಅವತ್ತೇ ಅಬ್ಜೆಕ್ಷನ್ ಕೊಟ್ಟಿದ್ರೆ ಆಲ್ರೆಡಿ ಅವತ್ತೇ ನಿಂತೋತಿತ್ತು, ಯಾಕಂದ್ರೆ ರಿಕಾರ್ಡ್ ಜಾಗಲ್ಲ ಅದು, ಇವ್ರೇನು ಪರ್ಮಿಷನ್ ತಗೊಂಡಿರಲಿಲ್ಲ. ಸೊಸೈಟಿಗೆ ಬರೋದು ನಾನೊಂದು ಸೇರುದಾರಿಗೆ ಅನುಕೂಲ ಆಗೋದು ನಾನು ಯಾಕೆ ಹಾಳು ಮಾಡ್ಕೊಂತ ಅರ್ಜಿ ಕೊಡಲಿಲ್ಲ.
ಓಕೆ,
ಅದನ್ನು ಅಲ್ಲಿ ಕಡೆ ನೋಡೋತ್ತಿಗೆ ಅವ್ರು ಕಟ್ಟಿದ್ದು ಬರೀ ಒಂದು ಲಕ್ಷ ರೂಪಾಯಿ ಹಣ ಸೊಸೈಟಿ. ಅದರಲ್ಲೂ ಅಲ್ಲಿ ಮ ಇದ್ರ ಲೈನ್ ಹೋಗಿದೆ, ಅದಂದರೆ ಪವರ್ ಲೈನ್ ಹೋಗಿತ್ತು, ಅದು ಚೇಂಜ್ ಮಾಡೋಕ್ಕೆ ಐವತ್ತಾರು ಸಾವಿರ ರೂಪಾಯಿನ ಐವತ್ನಾಲ್ಕು ಸಾವಿರ ರೂಪಾಯಿನ ಖರ್ಚು ಮಾಡಿದ್ದಾರೆ. ಸೊಸೈಟಿಗೆ ಎಷ್ಟು ಉಳ್ತದೆ? ನಲ್ವತ್ನಾಲ್ಕು ಸಾವಿರ ರೂಪಾಯಿ. ನೀವು ಹೋಗಿ ನೋಡಿ ಆ ಮಣ್ಣು ರಾಶಿ ಬೇಕು ತೋರಿಸ್ತೀನಿ ಹೋಗುತ್ತೆ ಅಲ್ಲಿ, ಅದು ಎಷ್ಟು ಲೋಡ್ ಮಣ್ಣು ಹೋಗಿರ್ಬೋದು, ಎಷ್ಟಾಗಿರ್ಬೋದು. ನಾನೇ ಕೇಳಿದ್ದು ಒಂದು ಲೋಡ್ ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಸೊಸೈಟಿಗೆ, ನಾನೇ ಕೊಡಿ, ನಮ್ಮ ಲೇಔಟ್ಗಳಿಗೂ ಬೇಕು, ನಾವು ಬೇಕಾದವ್ರು ಇದ್ದಾರೆ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದೆ. ಸೊಸೈಟಿ ಲಾಭ ಆಗ್ತತ್ತಲ್ಲ, ಯೋಚನೆ ಮಾಡ್ಬೋದಲ್ಲ. ಇವತ್ತು ಶೃಂಗೇರಿ ತಾಲೂಕಲ್ಲಿ ಕ್ಷೇತ್ರದಲ್ಲಿ ಬಿ ಗ್ರೇಡ್ ಸೊಸೈಟಿ ಇವತ್ತು ನಮ್ಮ ಮೆಣಸೆ ಸೊಸೈಟಿ. ಇದಕ್ಕೆ ಯಾರು
ಅದು ಈ ವಿಚಾರ ಚರ್ಚೆ ಮಾತಾಡಿದರೆ ಈ ಒಂದು ಏನು ಮೆಣಸೆ ಸೊಸೈಟಿ ಬಿ ಗ್ರೇಡ್ ಬರಲು ಯಾರು ಕಾರಣ ಆಗುತ್ತೆ?
ಯಾರು ಹಿಂದಿನ ಆಡಳಿತ ಮಂಡಳಿ ಎರಡು ಎರಡು ಟರ್ಮ್ ನಡೆಸಿ ನಮ್ಮ ಆಡಳಿತ ಮಂಡಳಿ ಕಾರಣ. ಬೇರೆ ಯಾರು ಯಾಕಾಗ್ತದ? ಸೇರ್ದಾರ ಯಾರು ಯಾಕಾಗ್ತದ? ನಾವ್ಯಾರು ಇದ್ದೀವಲ್ಲ ಬೋರ್ಡಲ್ಲಿ ಈಗ ಆಲ್ರೆಡಿ, ಅವ್ರಿಗೆ ಉತ್ತರ ಕೊಡ್ಬೇಕಲ್ಲ. ಅದೇನು ತಪ್ಪಂದ್ರೆ ತಪ್ಪಂತ ಹೇಳ್ತೀನಿ, ಇಲ್ಲ ಅಂತಿದ್ರೆ ಇಲ್ಲ ಒಪ್ಕೊಳ್ಳಿ, ಇಲ್ಲ ನಮ್ಮಿಂದ ತಪ್ಪಾಗಿ ಒಪ್ಕೊಬೇಕಲ್ವ. ಹಿಂದೆ ಬಿಲ್ಡಿಂಗ್ ಕಟ್ತೀನಿ ಅಂದ್ರೆ ನಬಾರ್ಡಿಂದ ಎಂಬತ್ತೇಳು ಕೋಟಿ ರೂಪಾಯಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಆಲ್ರೆಡಿ ಡಿ ಸಿ ಬ್ಯಾಂಕಿಂದ ಲೋನ್ ಅದು ಜೀರೋ ಪರ್ಸೆಂಟಲ್ಲಿ. ಇವ್ರು ದುಡ್ಡು ದುಡ್ಡು ಬಂಡವಾಳದಾಗ ಮಾಡಿ ಬಿಲ್ಡಿಂಗ್ ಏನಲ್ಲ ಅದು. ಆದ್ದರಿಂದ ಎಲ್ಲದೂ ಯೋಚನೆ ಮಾಡ್ಬೇಕಂತ. ಯಾರೊಬ್ಬರ ಬಗ್ಗೆ ಕೀಳುವಾಗಿ ಮಾತಾಡ್ಬೇಕಾದ್ರೆ ನಾವು ಯಾವ ಮಟ್ಟದಲ್ಲಿ ಇದ್ದೀವಿ, ನಾವು ಇದ್ದದ್ದು ಇದು ವ್ಯವಸ್ಥೆ ಹೆಂಗಾಗಿದೆ ಅನ್ನೋ ಫಸ್ಟ್ ಯೋಚನೆ ಮಾಡ್ಬೇಕಂತ ನಾನು ಹೇಳಕ್ಕೆ ಫಸ್ಟ್ ನಟರಾಜರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ರಮೇಶ್ ಸರ್, ಪ್ರಮುಖವಾಗಿ ಒಂದು ಕಡೆಯಲ್ಲಿ ಸಹಕಾರಿ ಕ್ಷೇತ್ರದ ಚುನಾವಣೆ ಈಗ ಮುಗಿತಾ ಬಂದಿರುವಂತದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಪ್ರಮುಖವಾಗಿ ಮೆಣಸೆ ಬಾಕಿ ಈಗ ಏನು ಜನರಲ್ ಸಾಮಾನ್ಯ ಕೆಟಗರಿ ಬರುತ್ತೆ ಅನ್ನೋ ಮಾತಿದೆ. ಏನಾದ್ರು ರಮೇಶ್ ಅವರು ಈ ಒಂದು ಸಾಮಾನ್ಯ ಕೆಟಗರಿ ಬಂದ್ರೆ ಬಿಜೆಪಿ ಪಕ್ಷದಿಂದ ಅಥವಾ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆಯಾ?
ಈಗ ನಾವು ನಿನ್ನೆ ಮೊನ್ನೆ ಸೊಸೈಟಿ ಎಲೆಕ್ಷನ್ ನಾನು ನಿಲ್ತೀನಿ ಅಂತ ಹೋದವನಲ್ಲ. ಅವರು ನಟರಾಜರ್ ಮೊನ್ನೆ ಮಾತಾಡ್ತೀನಿ, ನಿನ್ನೆ ನಿಮ್ಮ ಮಾಧ್ಯಮದಲ್ಲಿ ಮಾತಾಡ್ತಾ ಹೇಳಿದ್ರು, ರಮೇಶ್ ಎಲ್ಲದಕ್ಕೂ ಹೋಗ್ತಾನೆ ಅವ, ಅವ ಎಲ್ಲದರಲ್ಲೂ ಇರ್ತಾನೆ, ಅವನಿಗೆ ಎಲ್ಲದೂ ಬೇಕು ಅನ್ನೋದ. ಇವತ್ತು ನನಗೆಲ್ಲದೂ ಬೇಕನ್ನೋಕ್ಕಿಂತ ಅವ್ರು ಏನು ಮಾಡ್ಯಾರ ಫಸ್ಟ್ ಹೇಳ್ಬೇಕಾದ್ರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೌದು, ನಮ್ಮ ಟಿ ಪಿ ಎಮ್ ಎಸ್ ನಿರ್ದೇಶಕರು ಹೌದು, ಮೆಣಸು ಸೊಸೈಟಿ ನಿರ್ದೇಶಕರು ಹೌದು, ಒಬ್ಬ ತಾಲೂಕು ಅಧ್ಯಕ್ಷ ಆದ ಅದಕ್ಕೆಲ್ಲ ನಿಲ್ಲುವಂಥ ಪರಿಸ್ಥಿತಿ ಇಲ್ಲ ಅಂತ ನನ್ನ ಲೆಕ್ಕ. ಅದು ಸಾಮಾನ್ಯ ಕರ್ ನಾನು ಫಸ್ಟ್ ಓಪನ್ ಸ್ಟೇಟ್ಮೆಂಟೇ ಕೊಟ್ಟಿದ್ದೆ, ನಾನು ನಿಲ್ಲು ಬೇಡ, ಅವ್ರು ನಟರಾಜು ನಿಲ್ಲು ಬೇಡ ಅಂತ ಹೇಳಿ ಅವ್ರ ಪಾರ್ಟಿಯವ್ರಿಗೆ ಹೇಳಿದ್ದೆ. ಬೇಕು ಚಂದ್ರನ ಕೇಳಿ ಹೋಗಿ, ಅವರು ಬೇಡ ನಾನು ಇಲ್ಲಲ್ಲ, ಕಾರ್ಯಕರ್ತ ಸಾಮಾನ್ಯ ನಾವು ನಿಲ್ಸೋಣ ಅವ್ರು ನಿಲ್ಸ, ಯಾರೋ ಒಬ್ಬರು ಅಧ್ಯಕ್ಷ ಆಗಲಿ ಅಲ್ಲಿ ಅಂತ ಕೇಳಿದ್ದೆ ನಾನು. ನಾನು ಇಲ್ಲ ಅಂತ ಹೇಳಿದ್ದೆ. ಪಾರ್ಟಿ ಒತ್ತಡದಿಂದ ನಾನು ಇತ್ತದ್ದು. ಆಲ್ರೆಡಿ ಸೊಸೈಟಿ ವಿಷಯದಲ್ಲಿ ನಾನು ಎಂಟ್ರಿನೇ ಆಗ್ತಿರಲಿಲ್ಲ ಮೆಣಸೆ ಸೊಸೈಟಿ ವಿಷಯದಲ್ಲಿ. ಅಲ್ಲೇ ಡಿ ಪಿ ಎಮ್ ಸೊಸೈಟಿಯಲ್ಲಿ ಅಲ್ಲೇ ನಾನು ಅಧ್ಯಕ್ಷ ಆಗಿದ್ದೀನಿ ಆಲ್ರೆಡಿ. ಒಂದು ಕೋಪರೇಟಿವ್ ಇದ್ರಲ್ಲಿ ಸಿದ್ದು ಸಾಕು, ನಾವು ಇಲ್ಲಿ ಹೋಗಿದಾರು ಮೇಲೆ ಹೋಗಿದಾರು ಅಂತಾರೆ, ಅವಕಾಶ ಕೊಟ್ಟರು ಪಾರ್ಟಿ ಅವಕಾಶ ಕೊಟ್ಟರೆ ಅಂತ ನನ್ನ ತಲೆಯಲ್ಲೇ ಇತ್ತು.
ಪಾರ್ಟಿಲಿ ಒಂದು ಟೀಮ್ ಮಾಡ್ಬೇಕಂದ್ರೆ ಲಾಸ್ಟಿಗೆ ಒಮ್ಮತಕ್ಕೆ ಒಪ್ಪಿದ್ದೀವಿ ನಾವು. ಈಗ ಇವ್ರು ಹೇಳ್ತಾರೆ ದುಡ್ಡಿನ ಮಾ ಇದು ಅಮ್ಮ ಅಂತ. ನಾವು ಕೇಳಿದ್ದು ಗಣಪತಿ ದೇವಸ್ಥಾನದಲ್ಲಿ ಪ್ರಮಾಣ ಮಾಡಿ ಒಂದು ರೂಪಾಯಿ ಕೊಡ್ಲಿಕ್ಕೆ ಚುನಾವಣೆ ಮಾಡೋಣ ಅಂತ ಕೇಳಿದ್ದು. ಯಾರು ಕೇಳಿದ್ರು ಕೇಳಿ? ಅವ್ರು ಕೇಳಿದ್ರಾ? ಅವರೇ ಒಪ್ಪಲಿಲ್ಲ. ಮೇಘ ಚಂದ್ರು ಇದ್ದಾರೆ ಕೇಳಿ, ದೇವ್ರಿಗೆ ಸರಿ ಬಂದಿದೆ ಇದೆ ಗಣಪತಿ ಅಂತ ಮಾತಾಡ್ಲಿ ಬೇಕಾರೆ. ಯಾರಿಗೆ ದುಡ್ಡು ಕೊಡಬೇಡ, ಯಾರು ಯೋಗ್ಯರಿದ್ರು ಅವ್ರನ್ನ ಜನ ಆಯ್ಕೆ ಮಾಡಲಿ. ಅದನ್ನು ಕೇ ಹೇಳಿದೆ ನಾವು ಫಸ್ಟ್ ನಾವು ಹೇಳಿದ್ದು ನಮ್ಮ ಪಾರ್ಟಿಯಿಂದ. ಯಾಕೆ ಮಾಡಲಿಲ್ಲ ಇವರು? ಯಾಕೆ ಮಣ್ಣು ಹೊಡೆದು ದುಡ್ಡಿತ್ತು ಚುನಾವಣೆ ಮಾಡ್ತೀವಿ ಅಂತ ಹೊರಟ್ರು ಅಷ್ಟೇ.
ಎಲ್ಲಿಂದ ಮಣ್ಣು ನೋಡ್ತಿದ್ದು?
ನಮ್ಮ ಸೊಸೈಟಿ ಜಾಗದ ಮಣ್ಣು ಹೊಡೆದು ಹೇಳಿದ್ನಲ್ಲ, ಇಪ್ಪತ್ತೈದು ಲಕ್ಷ ಬರ್ಬೇಕು, ಒಂದು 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 ಲಕ್ಷ ಕೊಟ್ರಂತ, ಅದರಲ್ಲೇ ಚುನಾವಣೆ ಮಾಡ್ಯಾರ. ಮತ್ತೆ ಅದ್ರಲ್ಲಿ ಮಾಡಿದ್ರು ಇವರು. ನಮಗೆ ಆ ದುಡ್ಡು ಇರಲಿಲ್ಲ ಆಲ್ರೆಡಿ, ಅದಕ್ಕೆ ನಾವು ಆದ ಮರ್ಬಾಗಿದ್ದು ರಜಾಗಿದೆ. ಯಾರ ಸಾಮಾನ್ಯ ಕಾರ್ಯಕರ್ತ ನಿಲ್ಸನ ಗೆಲ್ಸನ ಅಭಿಮಾನಿಗಳು ಗೆದ್ದು ಹೋಲಿ ಯಾರು ಅಂತ ನಮ್ಮ ತಲೆಯಲ್ಲಿ ಇತ್ತು. ನಾವು ಮುಂದೆ ಯಾರು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಪಾರ್ಟಿಲಿ ಅವಕಾಶ ಕೊಟ್ಟರು ನಿಲ್ಲ ಅನ್ನೋ ನಮ್ಮ ಅಭಿಪ್ರಾಯ ಇತ್ತು.
ಅಲ್ಲ, ಈಗ ನೀವು ನಾನು ಕೇಳಿದ ಪ್ರಶ್ನೆ ನಿಮ್ಮ ಉತ್ತರ ಬೇರೆ ಬೇರೆ ಬಂತೀಗ.
ಹಾ,
ನಾನು ನೇರವಾಗಿ ಕೇಳ್ತಾ ಇದ್ದೀನಿ, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ರಮೇಶ್ ಅವರು ಸ್ಪರ್ಧೆ ಮಾಡುವ ಆಸಕ್ತಿ ಇದೆಯಾ ಇಲ್ವಾ?
ಪಾರ್ಟಿ ಒಮ್ಮತ್ತಿನ ತೀರ್ಮಾನ ಮಾಡಿದ್ರೆ ಇಲ್ಲೂ ಆಸಕ್ತಿ ಇದೆ,
ಪಾರ್ಟಿಗೆ ರಮೇಶ್ ಅವರೇ ನೀವು ಬೇಡ, ಇನ್ನೊಬ್ರಿಗೆ ಅವಕಾಶ ಮಾಡಿಕೊಡಿ ಅಂದ್ರೆ ನಿಮ್ ತೀರ್ಮಾನ ಏನಾಗಿರತ್ತೆ?
ಹಂಡ್ರೆಡ್ ಪರ್ಸೆಂಟ್ ಬಿಟ್ಕೊಡ್ತೀನಿ.
ಯಾವುದೇ ಮನಸ್ತಾಪ ಇಲ್ವಾ ಹಾಗಾದ್ರೆ?
ಇಲ್ಲ ಇಲ್ಲ ಇಲ್ಲ, ನಾನು ಒಂದು ಪಾರ್ಟಿ ಸಿನ್ಸಿಯರ್. ಪಾರ್ಟಿಲಿ ಯಾವುದೇ ನಾಳೆ ಒಂದು ಎಸ್ ಟಿ ಎಂ ಸಿ ನಿಲ್ಲು ಅಂದ್ರೆ ನಾನು ನಿಲ್ತೀನಿ ಪಾರ್ಟಿ. ಪಾರ್ಟಿ ಸ್ಥಿತಿಗೆ ಬದ್ಧ ನಾನು. ನಾನು ಯಾವುದೇ ಪಾರ್ಟಿ ಅಧ್ಯಕ್ಷ ಅಲ್ಲ, ಪಾರ್ಟಿ ಅಧ್ಯಕ್ಷ ಆದೇಶ ನಮ್ಮ ಜೀವರಾಜಣ್ಣವ್ರ ಆದೇಶ ಏನೋ ಬಂತಂದ್ರೆ ಅದಕ್ಕೆ ನಾನು ಬದ್ದಾಗಿರ್ತೀನಿ.
ಅಂದ್ರೆ ಜೀವರಾಜ್ ಅವರ ಆದೇಶವನ್ನ ರಮೇಶ್ ಅವರು ಯಾವುದೇ ಕಾರಣಕ್ಕೂ ತಿರಸ್ಕಾರ ಮಾಡಲ್ಲ.
ಯಾಕೆ ಕಾರಣಕ್ಕೂ ಮಾಡಲ್ಲ. ಒಂದು ಪಾರ್ಟಿಲಿ ಎಷ್ಟು ದಿನ ಇರ್ತೀನೋ ಅಷ್ಟು ದಿನ ಆ ಮುಖಂಡರು ಅಂತ ಯಾರು ನಂಬಿ ಬಂದಿರ್ತೀವಿ ಅವ್ರು ಹೇಳಿ ಯಾವತ್ತೂ ತಿರಸ್ಕಾರ ಮಾಡಲ್ಲ, ಮುಂದಿನೂ ಮಾಡಲ್ಲ.
ರಮೇಶ್ ಅವರು, ಪ್ರಮುಖವಾಗಿ ಎಲ್ಲ ರಾಜಕೀಯ ಗೊಂದಲಗಳು ಈ ಒಂದು ಸಂಘರ್ಷ ನಡುವೆ ಕೂಡ ನೀವು ಕೆಲವು ದಿನಗಳ ಹಿಂದಷ್ಟೇನು Sringeri taluk T P C M S ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು ಹೇಗಿದೆ? ಈ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು ಹೇಗನ್ಸುತ್ತೆ?
ಈಗ ಆಲ್ರೆಡಿ ನಾನು ಆಗಿ ಒಂದು ಹದಿನೈದು ದಿವಸ ಹತ್ರ ಆಗಿದೆ. ಆದರೆ ಅಷ್ಟೊತ್ತಿಗೆ ನಮ್ಮ ಮೆಣಸೆ ಸೊಸೈಟಿ ಚುನಾವಣೆಯಲ್ಲಿ ಬಂದ್ರಿಂದ ನನಗೆ ಅಲ್ಲಿ ಹೆಚ್ಚು ಕಾಲ ಕಳೆಯೋಕೆ ಆಗಿರಲಿಲ್ಲ. ನಿನ್ನೆ ಹೋಗಿ ಅಧಿಕಾರಿಗಳೊಂದು ಮೀಟಿಂಗ್ ಮಾಡಿದ್ದೀನಿ. ಇನ್ನು ಒಂದು ವಾರದಲ್ಲಿ ಮೀಟಿಂಗ್ ಹಾಕ್ತೀನಿ, ಬೋರ್ಡ್ ಮೀಟಿಂಗು. ಅದ್ರ ಮೇಲೆ ಹೊಸ ರೂಪಗಳನ್ನ ಏನು ಮಾಡ್ಬೇಕಂತ ತೀರ್ಮಾನ ಮಾಡ್ಬೇಕಂತ ತೀರ್ಮಾನ ಮನಸ್ಸಲ್ಲಿದೆ ಆಲ್ರೆಡಿ.
ಅಂದ್ರೆ ಪ್ರಮುಖವಾಗಿ ಏನ್ ನಿರೀಕ್ಷೆ ಮಾಡ್ಬೋದು ಟಿ ಎ ಪಿ ಸಿ ಎಂ ನ ಅಧ್ಯಕ್ಷರಾಗಿ ರಮೇಶ್ ಅವರಿಗೆ ಇದೊಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು? ನಿಮ್ಮ ಒಂದು ಎಲ್ಲ ತಾಲೂಕಿನಲ್ಲಿನ ಶೇರ್ದಾರರಾಗಿರ್ಬೋದು, ರೈತರು ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೋದು?
ಈಗ ನಮ್ಮದು ನಿರೀಕ್ಷೆ ನೀವು ಹೇಳ್ಬೇಕಂದ್ರೆ ನಮಗೆ ಗೊತ್ತಿದ್ದಂಗೆ ನಮಗೆ ಈಗ ನೀರುದೇ ಒಂದು ಎಂಟರಿಂದ ಎಂಟು ತಿಂಗಳು ಮಾತ್ರ. ಆಲ್ರೆಡಿ ಭಾಳ ಏನೋ ಮಾಡ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಆಲ್ರೆಡಿ ಹೊಸದಾಗಿ ನಾವು ಒಂದು ಈಗ ಎಸ್ ಪಿ ಅಕೌಂಟು ಯಾವ್ದಾದ್ರು ಒಂದು ಕಂಪ್ಯೂಟರ್ ಸೆಕ್ಷನ್ ಮಾಡಬೇಕಂತ ನನ್ನೊಂದು ತಲೆಯಲ್ಲಿದೆ. ಆಲ್ರೆಡಿ ಅದ್ರ ಬಗ್ಗೆ ಒಂದು ಪೂರ್ವಭಾವಿ ಮೀಟಿಂಗ್ ಕರಿಬೇಕಂತ ಇದ್ದೀನಿ. ಬೋರ್ಡ್ ಮೀಟಿಂಗ್ ಕರೆದು ಬೋರ್ಡ್ ಒಪಿನಿಯನ್ ತೊಗೊಳ್ಬೇಕಾಗ್ತದೆ. ಹಿಂದಿಂದು ಆಲ್ರೆಡಿ ಸುಮಾರು ವರ್ಕ್ ಎಲ್ಲ ಮಾಡಿದೆ ಹಿಂದಿನ ಅಧ್ಯಕ್ಷರೆಲ್ಲ, ಅದರದ್ದೆಲ್ಲ ಅಕೌಂಟ್ಸ್ ಎಲ್ಲ ಇನ್ನೂ ಕ್ಲಿಯರ್ ಆಗಲಿಲ್ಲ. ಅದೆಲ್ಲ ಅಕೌಂಟ್ಸ್ ಎಲ್ಲ ನೋಡಿಕೊಂಡು ನಾವು ಮುಂದಿನ ಕಾರ್ಯಕ್ರಮ ಏನು ಮಾಡ್ಬೋದು ಅಂತ ಬೋರ್ಡ್ ಫಸ್ಟ್ ಮೀಟಿಂಗ್ ತೊಗೊಂಡ್ಮೇಲೆ ನಾನು ಏನಾದ್ರು ಅದಕ್ಕೆ ಉತ್ತರ ಕೊಡ್ತೀನಿ. ಅದರೊಳಗೆ ಯಾವುದು ಬೋರ್ಡಿಂದ ಒಪ್ಪಿಗೆಯಲ್ಲಿತ್ತಿ ನಾನು ಅದು ಫಸ್ಟ್ ಅದೇ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರಮೇಶ್ ಸರ್, ಪ್ರಮುಖವಾಗಿ ಈಗ ಏನು ಕೋರ್ಟ್ನ ಓಟ್ನ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿರುವಂತದ್ದು, ಕೋರ್ಟ್ನ ಓಟ್ನ ಎಣಿಕೆ ಮಾಡದೆ ಪ್ರತ್ಯೇಕವಾಗಿ ಇಟ್ಟಿರುವಂತದ್ದು. ನಿಮ್ಗೇನಾದ್ರೂ ಭರವಸೆ ಇದೆಯಾ ಕೋರ್ಟ್ ಓಟ್ ಏನು ಎಣಿಕೆ ಆದ್ರೆ ನಿಮ್ಮ ಪಕ್ಷದ ಬೆಂಬಲಿತ ಸದಸ್ಯರು ಏನು ಈ ಒಂದು ಚುನಾವಣೆಯನ್ನು ಗೆಲ್ತಾರೆ ಅನ್ನುವ ವಿಶ್ವಾಸ ಇದೆಯಾ ನಿಮ್ಗೆ?
ನಮಗೆ ಇದು ಎನ್ ಡಿ ಎ ಮಿತ್ರಕೂಟದಿಂದ ಟೀಮ್ ಮಾಡಿ ನಾವು ಹಾಕಿವಿ, ದಳ ಮತ್ತು ಆಲ್ರೆಡಿ ಬಿ ಜೆ ಪಿಯವರು. ನಮ್ಮ ಟೀಮು ಆರಾಮ ಮಾಡಿ ಈಗ ಹೊಸ ಓಟು ಏನು ಇದು ಎಲ್ಲ ಅಭಿಮಾನಿಗಳು ತಂದಿದ್ದಾರೆ ಓಟು, ಅದು ಎಣಿಕೆ ಆದರೆ ಕೋರ್ಟಿಂದ ಬಂದು ಎಣಿಕೆ ಆದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಬೋರ್ಡ್ ಮಾಡ್ತೀವಿ ಅಂತ ನಮ್ಮ ಮನಸ್ಸಲ್ಲಿ ಇದೆ.
ಅನ್ನೋ ಗೆಲುವ ವಿಶ್ವಾಸ ಇದೆ ಹಾಗಾದ್ರೆ.
ಇದು ಹಂಡ್ರೆಡ್ ಪರ್ಸೆಂಟ್ ಗೆಲುವು ವಿಶ್ವಾಸ ಇದೆ. ಇಪ್ಪತ್ತೈದು ಓಟು ಜಾಸ್ತಿ ಬಂದು ಕೂಡ, ಇಪ್ಪತ್ತೊಂದು ಓಟು ಇಪ್ಪತ್ತೈದು ಓಟು ಜಾಸ್ತಿ ಬಂದು ಕೂಡ ಅವ್ರು ಸೈನ್ ಮಾಡಿದ್ರು ಅಂತ ನನ್ನ ಮೇಲೆ ಅಪವಾದ ಮಾಡಿದ್ರು. ಇವತ್ತು ಇಪ್ಪತ್ತೈದು ಓಟು ಬರೀ ಎಪ್ಪತ್ತೇಳು ಓಟಿಗೆ, ಇದೆ ಎಪ್ಪ ಎಂಬತ್ತೆಂಟು ಓಟಿ ಚುನಾವಣೆ ಆಗಿದ್ದು ಎಪ್ಪತ್ತೇಳು ಓಟ ಆಗಿದ್ದು, ಅದರಲ್ಲಿ ಅವ್ರ ಅವ್ರ ಕ್ಯಾಂಡಿಡೇಟ್ ಬಂದದ್ದು ಇಪ್ಪತ್ತೈದು, ನನಗೆ ಬಂದದ್ದು ಇಪ್ಪತ್ತು ಐವತ್ತೊಂದು ಓಟು, ಒಂದು ಇನ್ವಾಲಿಡ್. ಆದರೆ ಒನ್ ಟು ಡಬಲ್ ಓಟ್ ನಂಗೆ ಜನ ಕೊಟ್ಟಿದ್ದಾರೆ. ಇದನ್ನ ನಟರಾಜ ಯೋಚನೆ ಮಾಡ್ಬೇಕಾಗ್ತದೆ. ಬರೀ ಇಪ್ಪತ್ತೈದು ಓಟ್ ಅಂತ ಒಬ್ರು ಟೀಕೆ ಮಾಡಿ ಮಾತಾಡೋದಲ್ಲ, ಓಟ್ ಎಷ್ಟಾಗಿದೆ ಅನ್ನೋ ಮುಖ್ಯ ಅದರಲ್ಲಿ ಆಯ್ತಲ್ಲ. ಅವ್ರು ಮೊನ್ನೆ ನಿನ್ನೆ ಹೇಳಿದ್ದಾರೆ, ಮತ್ತೆ ನನ್ಗೆ ಗೊತ್ತಿದ್ದಂಗೆ ನಾವೆಲ್ಲ ನೂರೈವತ್ತು ಓಟ್ ಮೇಲೆ ಲೀಡಲ್ಲಿ ಇದ್ದೀವಿ, ಫಸ್ಟ್ ಇದರಲ್ಲಿ ನಾವೆಲ್ಲ ಗೆಲ್ತೀವಿ ಅಂತ. ಯಾರಲ್ಲಿ ನೂರೈವತ್ತು ಓಟಲ್ಲಿ ಲೀಡಲ್ಲಿದ್ದಾರೆ ಆಲ್ರೆಡಿ? ಈಗ ಒಬ್ರು ಬರೀ ಮೂವತ್ತಾರು ಓಟಲ್ಲಿ ಲೀಡಲ್ಲಿದ್ದಾರೆ, ಮತ್ತೆಲ್ಲ ಎಂಬತ್ತು ತೊಂಬತ್ತು ಓಟಲ್ಲಿದ್ದಾರೆ. ಅವ್ರು ಮಾಡಿ ಪಟ್ಟಿಲೆ ನಾವು ಆ ಮಟ್ಟಕ್ಕೆ ಲೀಡ್ ತಗೊಂಡಿದ್ದೀವಿ, ಅವ್ರಿಗೆ ಖುಷಿ ಬಂದೇ ಮಾಡಿ ಪಟ್ಟಿಲಿ. ಹಾಗಾಗಿ ನಮ್ಮ ಅಭಿಮಾನಿಗಳು ಹೋಗಿ ನಾನೂರ ಹದಿನೈದು ಓಟ್ ಮಾಡಿಸಿ ಬಂದು ನಮಗೆ ಓಟ್ ಮಾಡಿದ್ರೆ ನಾವು ಗೆಲ್ಲಲ್ಲ ಅಂತ ನಾವು ಹೇಳಕ್ಕಾಗ್ತದ? ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ರಮೇಶ್ ಅವರೇ, ಪ್ರಮುಖವಾಗಿ ಏನು ಮೆಣಸು ಸೊಸೈಟಿ ಅಂತ ಬಂದಾಗ ಸಾವಿರಕ್ಕೂ ಅಧಿಕ ಜನ ಷೇರುದಾರರಿದ್ದಾರೆ. ಅಲ್ಲ ಐನೂರು ಜನರನ್ನ ಮೊದಲಿಗೆ ಅವಕಾಶವನ್ನ ನೀಡಿದ್ರು. ನಂತರ ಕೋರ್ಟ್ಗೆ ಹೋಗಿ ನಾನೂರ ಹದಿನೈದು ಜನಕ್ಕೆ ಮತ ಹಾಕಲು ಪರ್ಮಿಷನ್ ಸಿಕ್ತು. ಅಂದ್ರೆ ನೋಡಿದ್ರೆ ಆ ಅರ್ಧಕ್ಕರ್ಧ ಜನರು ಅಲ್ಲಿ ಕೋರ್ಟ್ಗೆ ಹೋಗುವ ಒಂದು ಪರಿಸ್ಥಿತಿ ಬಂತು. ಯಾಕೆ ಈ ಒಂದು ವಾತಾವರಣ ನಿರ್ಮಾಣವಾಯಿತು?
ಈ ಕ್ಷೇತ್ರದಲ್ಲಿ ನನಗೆ ತಿಳಿದಂಗೆ ಹೆಚ್ಚು ಕಡಿಮೆ ಆರ್ನೂರು ಜನ ಹೋಗಿ ಓಟ್ ತಂದಿದ್ದಾರೆ, ಆರ್ನೂರು ಜನ ಮೇಲೆ. ಅದರಲ್ಲಿ ಈ ಲೀಗಲ್ ಅಡ್ವೈಸರ್ ಇದ್ರ ಎಲ್ಲ ಪ್ರಕಾರ ಮಾಡಿ ಅವರೊಂದು ಪಟ್ಟಿ ಮಾಡ್ಯಾರ ಐನೂರು ಚಿಲ್ಲರೆ ಜನ. ಅದರಲ್ಲಿ ನಾನ್ನೂರ ಹದಿನೈದು ಜನ ಬಂದು ವೋಟ್ ಮಾಡಿದ್ದಾರೆ. ನಾನ್ನೂರ ಹದಿನೈದು ಜನ ವೋಟ್ ಮಾಡಿದ್ರಿಂದ ಅದು ಅವರಿಗೆ ನಮ್ಮ ಅಭಿಮಾನಿಗಳು ಜಾಸ್ತಿ ಜನ ಇದ್ದಾರೆ ಒಂದು. ಮತ್ತೆ ನಟರಾಜ ಅಂತ ಯೋಚನೆ ಮಾಡಬೇಕಾಗ್ತದೆ, ನಿಮ್ಮ ಮಗ ಆಲ್ರೆಡಿ ಅಮೇರಿಕಕ್ಕೆ ಹೋಗಿ ಇದಕ್ಕೋಗಿ ಉದ್ಯೋಗಕ್ಕೆ ಹೋಗಿ ಒಳ್ಳೆ ಉದ್ಯೋಗಕ್ಕೆ ಹೋಗಿದ್ದಾನೆ ಆಲ್ರೆಡಿ. ಅವರು ಆಲ್ರೆಡಿ ಈಗಾಗಲೇ ಐದು ವರ್ಷದಿಂದ ಶೃಂಗೇರಿ ಬ ಮಧ್ಯ ಮಧ್ಯೆ ಬಂದರೆ ಇವಾಗ ಜನರ ಬಾಡಿ ಟೈಮಲ್ಲಿ ಯಾವತ್ತೂ ಬಂದಿಲ್ಲ. ಯಾವಾಗಗಳನ್ನ ಏನು ಮಾಡ್ಯಾರ ನಮ್ಗೆ ಗೊತ್ತಿಲ್ಲ. ಜನರ ಬಾಡಿ ಬಂದರೆ ಸೈನ್ ಮಾಡಿ ಫಸ್ಟಿನ ಪಟ್ಟಿಲಿ ಸೇರಿಸಿ ನಿಮ್ಮ ಮಗನ. ಇದನ್ನಾರ ನೀವು ಯೋಚನೆ ಮಾಡ್ಬೇಕಾಗ್ತದೆ, ನೀವು ಎಷ್ಟು ತಪ್ಪು ಮಾಡಿರ್ತೀರಿ ಒಬ್ಬ ಲೀಡ್ರಾಗಿ. ಬೇರೆ ಸೇರಿಸೋ ಸಪ್ರೇಟ್, ನಿಮ್ಮ ಮಗನೇ ಸೇರಿಸ್ಕೊಂಡಾಗ ಜನ ಕೇಳ್ತಾರೆ, ಅದನ್ನು ನೀವು ಉತ್ತರ ಕೊಡ್ಬೇಕಾಗ್ತದೆ. ಯೋಚನೆ ಮಾಡಿ ಉತ್ತರ ಕೊಡಿ ಅಂತ ನನ್ನ ಅಭಿಪ್ರಾಯ.
ರಮೇಶ್ ಅವರೇ, ಕೊನೆಯದಾಗಿ ಮೊನ್ನೆ ನಡೆದಂತ ಸಹಕಾರಿ ಕ್ಷೇತ್ರದ ಚುನಾವಣೆ ಆಗಿರ್ಬೋದು, ಮುಂದೆ ಬರದ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಹಾಗೆ ನಿಮ್ಮ ಒಟ್ಟಾರೆ ಶೃಂಗೇರಿ ಕ್ಷೇತ್ರದ ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿನ ರಾಜಕೀಯದ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಈಗ ನನ್ನ ಮೇಲೆ ಒಂದು ಹೆಚ್ಚಾಗಿ ಅಪಾದನೆ ಮಾಡ್ತಾ ಇದ್ದಾರೆ ನಟರಾಜರು. ಈ ನನ್ನ ಮೇಲೆ ಏನೋ ಚುನಾವಣೆ ನಿಲ್ಲಕ್ಕೇನು ಭಯನೋ ಏನೋ ಗೊತ್ತಿಲ್ಲ ಅವರಿಗೆ. ನಾನು ಹೇಳೋದು ಚುನಾವಣೆಯ ಇವತ್ತು ಹಿಂದಿನೂ ತಾಲೂಕ್ ಪಂಚಾಯತ್ ನಾನು ಅವರು ಒಟ್ಟಿಗೆ ಚುನಾವಣೆ ಮಾಡೀವಿ, ಅದ್ರಲ್ಲಿ ಅವ್ರು ಸೋತಿರ್ಬೋದು. ಮತ್ತೊಂದು ಸತಿ ಗ್ರಾಮ ಇದರಲ್ಲಿ ಸೊಸೈಟಿ ಚುನಾವಣೆ ನಾನು ಒಂದ್ಸತಿ ಓದಿದ್ರೆ ಅವ್ರ ಟೀಮಲ್ಲಿ ಸೋತಿರ್ಬೋದು. ಅದನ್ನ ಜನಗಳು ನಮ್ಗೆ ಆಶೀರ್ವಾದ ಅಷ್ಟೇ ಕೊಟ್ಟಂತ ನಾವು ತಿಳ್ಕೊಬೇಕಂತ ನನ್ನ ಅಭಿಪ್ರಾಯ. ಜನ ಆಶೀರ್ವಾದಕ್ಕೆ ನಾವು ತಲೆ ಬಾಗ್ಬೇಕಾಗ್ತದೆ. ಈ ಸರಿ ಮತ್ತೆ ಚುನಾವಣೆಯಲ್ಲಿ ನನಗೆ ಅತ್ಯುತ್ತಮ ಮತದಿಂದ ನನಗೆ ಓಟ್ ಕೊಟ್ಟಿದ್ದಾರೆ. ಕೋರ್ಟ್ ತೀರ್ಪು ಬಂದ್ಮೇಲೆ ನಾನು ಗೆಲ್ತೀನಿ ಗೆಲ್ತೀನಿ ಮತ್ತೆ ತೀರ್ಮಾನ ಆಗ್ತದೆ ಬಿಡಿ. ಅಲ್ಲಿ ಸರ್ಟಿಫಿಕೇಟ್ ಕೊಡೋದ್ಮೇಲೆ ನಾನು ಗೆದ್ದೀನಿ ಅಂತ ಹೇಳೋದು ಅಷ್ಟಕ್ಕೂ ನಾನು ಗೆದ್ದೀನಿ ಅಂತ ಎಲ್ಲೂ ನಾ ಹೇಳಕ್ಕೆ ಇಷ್ಟಪಡಲ್ಲ. ನಮ್ಮ ಟೀಮು ಸೋತ ಅಂತಲೂ ಹೇಳಕ್ಕೆ ಇಷ್ಟಪಡಲ್ಲ. ನಮ್ಮ ಟೀಮ್ ಗೆಲ್ತಾ ಅನ್ನೋದು ಆಶಾಭಾವನೆ ನಾವಿದ್ದೀವಿ ಆಲ್ರೆಡಿ.
ರಮೇಶ್ ಅವರೇ, ಪ್ರಮುಖವಾಗಿ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಮೊನ್ನೆ ಸಹಕಾರಿ ಕ್ಷೇತ್ರ ಚುನಾವಣೆ ಆಗಿರ್ಬೋದು, ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಡೆದಂತಹ ಗೊಂದಲಗಳಾಗಿರ್ಬೋದು, ಹಾಗೆ ಮುಂದೆ ಬರ್ತಿರೋ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಹಾಗೆ ನಿಮ್ಮ ಮೇಲೆ ಬಂದಂತ ಕೆಲವೊಂದು ಆರೋಪಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ತಮ್ಮ ವಾಹಿನಿಯರಿಗೂ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರು, ಶೃಂಗೇರಿ ತಾಲೂಕು ಟಿಎಪಿಸಿಎಂಎಸ್ ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ರಮೇಶ್ ಕಚ್ಚೋಡಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.